ಮೇನ್ಲಿ ಏನಂತಂದ್ರೆ ಎಲ್ಲರಿಗೂ ಒಂದು ಸೇಫ್ ಎನ್ವೈರ್ಮೆಂಟ್ ಬೇಕು, ಯಾವುದೇ ತರದ ಹ್ಯಾರಾಸ್ಮೆಂಟ್ ಆಗದೆ ಇರುವಂತದ್ದು. ಸೇಫ್ ಸ್ಪೇಸ್ ಇಲ್ಲ ಅಂತಂದ್ರೆ ನಮಗೆ ಹೆಂಗ್ ಗೊತ್ತಾಗುತ್ತೆ? ಸಿಎಂ ಸರ್ ಹತ್ರ ಕೇಳಿರೋದು ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕಾದ್ರೆ ಅವ್ರ ಕಡೆಯಿಂದಾನೇ ಬರ್ಬೇಕದು.
ಹೇಮಾ ತರದ ಕಮಿಟಿ ಸ್ಯಾಂಡಲ್ವುಡ್ನಲ್ಲೂ ಕೂಡ ಆಗಬೇಕು ಅನ್ನುವಂಥದ್ದು ಫೈರ್ ಸಂಸ್ಥೆ ಆ ಒಂದು ಸಂಘಟನೆಯ ಉದ್ದೇಶ ಆಗಿತ್ತು. ಸಿಎಂಗೆ ನಿನ್ನೆ ಅಷ್ಟೇ ಪತ್ರ ಬರೆದಿದ್ರು, ಇವತ್ತು ಖುದ್ದು ಸಿಎಂನ ಭೇಟಿ ಮಾಡಿದ್ದಾರೆ. ನನ್ನ ಜೊತೆ ಈಗ ಸ್ಯಾಂಡಲ್ವುಡ್ನ ನಟಿ ನೀತು ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಮಾ ತರದ ಕಮಿಟಿ ನಮ್ಮ ಚಿತ್ರರಂಗಕ್ಕೆ ಎಷ್ಟು ಅನಿವಾರ್ಯತೆ ಇದೆ? ನಿಮ್ಮ ಒಕ್ಕರಲ ಅಭಿಮತ 150 ಜನರದ್ದು, ಸೊ ಅನಿವಾರ್ಯತೆ ಇದೆಯಾ? ಆ ತರದ ಕಮಿಟಿ ಬೇಕೇ ಬೇಕಾ ಕನ್ನಡ ಚಿತ್ರರಂಗಕ್ಕೆ?
I think ಎಲ್ಲ ಇಂಡಸ್ಟ್ರಿನಲ್ಲೂ ಬೇಕು. Because ಏನಂತಂದ್ರೆ ನಮ್ಮ ಇಂಡಸ್ಟ್ರಿಯಲ್ಲಿ ಏನಂತಂದ್ರೆ ಇದು ನಾವು ಯಾರ್ದೋ ತೇಜೋವಧೆ ಮಾಡಬೇಕು ಆ ಥರದ್ದು ಒಂದು ಆ ಥರದ್ದೊಂದು ಐಡಿಯಾನೇ ಅಲ್ಲ ಇದು. ಮೇನ್ಲಿ ಏನಂತಂದ್ರೆ ಎಲ್ಲರಿಗೂ ಒಂದು ಸೇಫ್ ಎನ್ವೈರ್ಮೆಂಟ್ ಬೇಕು, ಯಾವುದೇ ಥರದ ಹ್ಯಾರಾಸ್ಮೆಂಟ್ ಆಗದೆ ಇರುವಂಥದ್ದು. ಇವಾಗ ಫಾರ್ ಎಕ್ಸಾಂಪಲ್ ನೀವು ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಬಿಟ್ಬಿಡಿ, ಫಿನಾನ್ಷಿಯಲ್ ಹ್ಯಾರಾಸ್ಮೆಂಟ್ ಆದರೂ ಕೂಡ ನಾವು ಚೇಂಬರ್ಗೆ ಹೋದ್ರೂ ಕೂಡ ಅದು full, we don't know whether it will fully solve. So ಅದನ್ನ ಸ್ಟ್ರಿಕ್ಟರ್ ರೂಲ್ಸ್ ಬೇಕು ಅನ್ನೋದು ನಮ್ಮ ಬೇಡಿಕೆ ಬೇಸಿಕ್ಲಿ.
ಮೇಡಮ್, ಈಗ ಮಲಯಾಳಂ ಚಿತ್ರರಂಗದಲ್ಲಿ ಲೈಂಗಿಕ ಕಿರುಕುಳ ಇದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥದ್ದು ಹೇಮಾ ಸಮಿತಿಯಿಂದ ಗೊತ್ತಾಗಿದೆ. ಸೊ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೀವು ದಶಕಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಬಹುಬೇಡಿಕೆಯ ನಟಿಯಾಗಿ ಉಳಿದಂಥವ್ರು. ಸೊ ನಮ್ಮ ಚಿತ್ರರಂಗ ಇಲ್ಲ ಒಂದು ನಮ್ಮ ಅಂದ್ರೆ ನಮ್ಮ ಚಿತ್ರರಂಗದಲ್ಲೂ ಕೂಡ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಒಂದು ದಶಕದಿಂದ.
ನಿಮ್ಗೆ ಯಾವತ್ತಾದ್ರೂ ಆ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಕಂಡು ಬಂದಿದ್ಯಾ ನಿಮ್ ಗಮನಕ್ಕೆ?
ಸೊ ಮೇಡಮ್ ಏನಂತಂದ್ರೆ ಮುಖ್ಯವಾಗಿ ನಾನು ಹೇಳೋದು, ಅನ್ಲೆಸ್ ನಮಗೆ ಒಂದು ಸೇಫ್ ಸ್ಪೇಸ್ ಇಲ್ಲ ಅಂತಂದ್ರೆ ನಮಗೆ ಹೆಂಗ್ ಗೊತ್ತಾಗುತ್ತೆ? ಸೇಫ್ ಸ್ಪೇಸ್ ಕ್ರಿಯೇಟ್ ಮಾಡಿನೂ ಯಾರು ಆಚೆ ಬಂದು ಮಾತಾಡಿಲ್ಲ ಅಂದ್ರೆ ಅದು ಬೇರೆ, ಬಟ್ ಸೇಫ್ ಸ್ಪೇಸೇ ಇಲ್ಲ. ಇವಾಗ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಮ್ಮ ಧ್ವನಿನೇ ಅವರು ಸಪ್ರೆಸ್ ಮಾಡ್ತಾರೆ ಅಂತಂದ್ರೆ ಹೇಗಾಗುತ್ತೆ? ಸೊ ಹಾಗಾಗಿ ಒಂದು ಸೇಫ್ ಸ್ಪೇಸ್ ಮಾಡೋದಕ್ಕೋಸ್ಕರ ಈ ಕಮಿಟಿಯನ್ನ ರಚನೆ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನು ಮುಂದೆ ಕೂಡ ಬರುವಂಥ ಎಲ್ಲೆಲ್ಲಿಂದಾನು ಕೆಲಸ ಮಾಡೋದಕ್ಕೆ ಕೆಲಸ ಹುಡ್ಕೊಂಡು ಬರ್ತಾರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಎಲ್ಲರಿಗೂ ಒಳ್ಳೆ ಅನುಭವಗಳಾಗ್ಲಿ ನಮ್ಮ ಸಿನಿಮಾ ಬಗ್ಗೆ, ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಅಂಡ್ ಗೌರವದಿಂದ ಕೆಲಸ ಮಾಡೋ ಥರ ಆಗ್ಲಿ ಅಂತ ನಾವು ಕೇಳ್ಕೊಳ್ಳೋದು ಅಷ್ಟೇ.
ಈಗ ಕಮಿಟಿನಲ್ಲಿ ಒಂದು ಕಮಿಟಿ ರಚನೆ ಆದ್ಮೇಲೆ ಅಸಲಿ ಸತ್ಯ ಏನು ಅನ್ನುವಂಥದ್ದನ್ನ ತಿಳ್ಕೊಳ್ಳೋದಕ್ಕೆ ಆ ಕಮಿಟಿಯ ಮೆಂಬರ್ಗಳು ಫೀಲ್ಡ್ ಇಳಿತಾರೆ. ಆ ಸಂದರ್ಭದಲ್ಲಿ ತನಿಖೆಗೆ ನೀವೆಷ್ಟು ಸಪೋರ್ಟಿವ್ ಆಗಿ ನಿಲ್ತೀರಾ ಅನ್ನುವಂಥದ್ದು ಅಚ್ಚರಿಯ ಮಾಹಿತಿ ಮತ್ತೆ ಕಹಿ ಸತ್ಯವನ್ನ ಬಯಲಿಗೆಳ್ತಾರ ನೀತು?
ಆಕ್ಚುಲಿ ನಾವು ನಮ್ಮ ಕೋರಿಕೆನೂ ಅದೇ, ನಾವು ಸಿಎಂ ಸರ್ ಹತ್ರ ಕೇಳಿರೋದು ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕಾದ್ರೆ ಅವ್ರ ಕಡೆಯಿಂದಾನೇ ಬರ್ಬೇಕದು. ಸೊ ನಮ್ಮ ಕಡೆಯಿಂದ ಏನಾಗ್ಬೇಕು, ನಾವೇನ್ ಮಾತಾಡ್ಬೇಕು ಆ ಸೇಫ್ ಸ್ಪೇಸಲ್ಲಿ ಆ ಟೈಮಲ್ಲಿ ನೋಡ್ತೀವಿ. That is the next step. So ಇವತ್ತು ನಾವು ಬಂದಿರೋದು ಮನವಿ ಸಲ್ಲಿಸೋದಿಕ್ಕೆ. ಸೊ ಅದು ಆಗಿದೆ ಇವಾಗ.
ಮಲಯಾಳಂ ಚಿತ್ರರಂಗವನ್ನ ರೂಲ್ ಮಾಡೋದಕ್ಕೆ ಒಂದು ಪವರ್ ಗ್ರೂಪ್ ಇದೆ ಅನ್ನುವಂಥದ್ದು ಮಾಹಿತಿಯಿಂದ ಹೊರಗೆ ಬಂದಿದೆ. ಸ್ಯಾಂಡಲ್ವುಡ್ನ ದೊಡ್ಡ ದೊಡ್ಡವರು, ನಿರ್ದೇಶಕರು, ನಿರ್ಮಾಪಕರು, ನಟರುಗಳು ರೂಲ್ ಮಾಡ್ತಿದ್ದೀರಾ. ಇಲ್ಲೊಂದು ಪವರ್ ಗ್ರೂಪ್ ಇದೆಯಾ? ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದ್ಯಾ ಅದು?
<laughs> No, I don't think so. ಆ ಥರ ಏನು ಅಷ್ಟು ಕಠಿಣ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ನಾನು ಬರೀ ನನ್ನ ಅನಿಸಿಕೆಯಿಂದ ಮಾತ್ರ ನಾವು ಇಡೀ ಎಲ್ಲರನ್ನೂ ನಾವು ಹೇಳೋದಕ್ಕಾಗಲ್ಲ. ತುಂಬ ಜನ ನೋವನ್ನ ಸಹಿಸ್ಕೊಂಡಿರೋರು ತುಂಬ ಜನ ಮಹಿಳೆಯರಿದ್ದಾರೆ. ಸೊ ಅಟ್ಲೀಸ್ಟ್ ಅದಾದರೂ ಕೇಳೋ ಥರ ಆಗಬೇಕು ಅನ್ನೋದು. ಸೊ ನನ್ನ ಪ್ರಿವಿಲೇಜ್ನ ನಾನು ತಗೊಂಡು ಏನೂ ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. So that is what is my opinion.
Madam, ನನ್ನ ಲಾಸ್ಟ್ ಕ್ವಶನ್, ಕನ್ನಡ ಚಿತ್ರರಂಗದಲ್ಲಿ ಅಥವಾ ಬೇರೆ ಯಾವುದೇ ಚಿತ್ರರಂಗದಲ್ಲಿ ಅವಕಾಶಗಳು ಸಿಗೋದು ಪ್ರತಿಭೆಯಿಂದನ, ಗ್ಲಾಮರ್ ಇಂದನ, ಗಾಡ್ ಫಾದರ್ ಇಂದನ, ಹೆಂಗ್ ನಿಲ್ಬೇಕು ನಮ್ಮ ನಟಿಮಣಿಯರು?
Mixture of all, I think mixture of all. Talent ಇದ್ದ ತಕ್ಷಣ ಅವ್ರು ಸ್ಟಾರ್ ಆಗ್ಬೇಕಂತ ಇಲ್ಲ. ಸೊ ಅದೆಲ್ಲ ಹೇಳಕ್ ಬರಲ್ಲ. ಯಾರನ್ನ ಜನ ಎಕ್ಸೆಪ್ಟ್ ಮಾಡ್ತಾರೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಯಾರು ಅವ್ರನ್ನ ಯಾವ ರೀತಿಲಿ ಪಬ್ಲಿಸೈಸ್ ಮಾಡ್ತಾರೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಸಕ್ಸಸ್ ಯಾರಿಗೆ ಬರುತ್ತೆ ಹೇಳಕ್ ಬರಲ್ಲ. So that is, I don't know how it is, mixture of all.
Last question, adjust ಮಾಡ್ಕೊಳ್ಳಿ ಅನ್ನೋರ್ಗೆ ಖಡಕ್ ಉತ್ತರ ನೀತು ಅವ್ರದ್ದೇನು ಅನ್ನೋದು.
ನಾನು ಯಾವಾಗಲೂ ಕೊಟ್ಟಿದ್ದೀನಿ, ನನ್ನ ಕಡೆಯಿಂದ ಆಗಲ್ಲ ಅದು. So don't even come to me. But ಇನ್ಮೇಲೆ ನನಗೆ ಇದ್ರ ಬಗ್ಗೆ ಸ್ಮೈಲ್ ಮಾಡ್ಕೊಂಡು ಹೇಳೋದಕ್ಕೆ ಇಷ್ಟ ಇಲ್ಲ. ಈ ಥರ ಯಾರು ಅಪ್ರೋಚೇ ಮಾಡಬಾರ್ದು. ನಾವೆಷ್ಟು ಅಂತ ಸೆಲ್ಫ್ ಡಿಫೆನ್ಸ್ ಕಲಿಬೇಕು, ಬೇರೆಯವರು ಕೂಡ ಅದನ್ನು ಸ್ಟಾಪ್ ಮಾಡಬೇಕು ಅನ್ನೋದು is my opinion.
Thank you madam, thank you so much. ಇದಿಷ್ಟು ಕನ್ನಡದ ನಟಿ ನೀತು ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.